Hi hello friends, welcome back to my channel. ಮದುವೆ ಮನೆಗಳಲ್ಲಿ ಫಂಕ್ಷನ್ಗಳಲ್ಲೆಲ್ಲ ಮಾಡುವ ರವೆ ಉಪ್ಪಿಟ್ಟು ಹೇಗೆ ಮಾಡ್ತಾರೆ ಪಕ್ಕಾ ಮೆಜರ್ಮೆಂಟ್ನೊಂದಿಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿ ಫ್ರೆಂಡ್ಸ್. ಈ ಥರ ಒಂದು ಕಡಲೆಕಾಯಿ ಚಟ್ನಿ ಇಲ್ಲ ಒಂದು ಕಾಯಿ ಚಟ್ನಿ ಜೊತೆಗೆ ಈ ಒಂದು ರವೆ ಉಪ್ಪಿಟ್ಟು ತಿಂತಾಯಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬ್ರೇಕ್ಫಾಸ್ಟಾಗಿ ಈಸಿಯಾಗೂ ಇರುತ್ತೆ. ಈ ಒಂದು ರೆಸಿಪಿನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಈ ವಿಡಿಯೋನ ಸ್ಕಿಪ್ ಮಾಡ್ದ ಹಾಗೆ ನೋಡಿ, ಆಗಲೇ ಗೊತ್ತಾಗೋದು. ನೋಡಿ, ರವೆ ತಗೊಂಡು ಹುರ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಫ್ರೈ ಆಗಬೇಕು. ನೀವು ಯಾವ ಲೋಟದಲ್ಲಿ ತಗೊತೀರೋ ಅದರ ಎರಡರಷ್ಟು ನೀರು ಹಾಕ್ಕೊಬೇಕು. ನಾನು ರವೆ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಮೊದಲು ಯಾವತ್ತೂ ಸ್ವಲ್ಪ ಹುರಿದ್ಬಿಟ್ಟು ಆಮೇಲೆ ನೀವು ಈ ಥರ ಒಂದು ಉಪ್ಪಿಟ್ಟು ಮಾಡಿದ್ರೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಅರೋಮ ಬರುತ್ತಾ ಇರುತ್ತೆ. ಆವಾಗ ಈ ಒಂದು ತಟ್ಟೆಲಿ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಒಂದು ಪ್ಲೇಟಿಗೆ. ಈ ಲೋಟದಲ್ಲಿ ನಾನು ರವೆ ತೊಗೊಂಡಿದ್ದೀನಿ. 1.5 ಲೋಟದಾಗಷ್ಟು ರವೆ ತಗೊಂಡಿದ್ದೀನಿ. ಇದರಲ್ಲಿ 3ರಿಂದ 4 ನೀರು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, 1.5 ಲೋಟ ರವೆಗೆ 4 ಲೋಟ ನೀರು ಇಟ್ಕೊಂಡಿದ್ದೀನಿ. ಈಗ ನಮ್ಮ 2ರಿಂದ 3 ಟೇಬಲ್ ಆದಷ್ಟು ಎಣ್ಣೆ ಹಾಕ್ಕೊಬೇಕು. ನೀವು ಎಷ್ಟು ಕ್ವಾಂಟಿಟಿ ಮಾಡಿದ್ರೆ ಅದರ ಬೇಸ್ ಮಾಡಿ ನೀವು ಎಣ್ಣೆ ಹಾಕ್ಕೊಳ್ಳಿ. ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಎಮರ್ಜೆನ್ಸಿಗೆಲ್ಲ ತುಂಬ ಬೇಗನೆ ನೀವು ರೆಡಿ ಮಾಡಿಬಿಡ್ಬೋದು ಬ್ರೇಕ್ಫಾಸ್ಟು. ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊತೀನಿ. ಈ ಕಡಲೆಬೇಳೆ ಉದ್ದಿನಬೇಳೆ 0.75% ರೋಸ್ಟ್ ಆದಮೇಲೆ ಏನು ಹಾಕಬೇಕು ಅಂದರೆ ನೋಡಿ, ಈ ಥರ ಬಣ್ಣ ತಿರುಗಬೇಕು. ಲೈಟಾಗಿ ಬಣ್ಣ ತಿರುಗಿದ ನಂತರ ನಾವು ಈರುಳ್ಳಿ ಹಾಕ್ಕೊಬೇಕು. ನೋಡಿ, ವಡೆಗೆ ಹೆಚ್ಚಿಟ್ಕೊಂಡಿರ್ತೀವಲ್ಲ ಆ ಥರ ಹೆಚ್ಚಿಟ್ಕೊಬೇಕು ಈರುಳ್ಳಿ. ಆವಾಗಲೇ ಫ್ಲೇವರ್ಫುಲ್ಲಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ರೋಸ್ಟ್ ಮಾಡೋಣ. ಹಸಿ ವಾಸನೆ ಹೋಗಬೇಕು ಈರುಳ್ಳಿ. ಬಣ್ಣ ಚೇಂಜ್ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಜಸ್ಟ್ ಹಸಿ ವಾಸನೆ ಹೋದರೆ ಸಾಕು. ಈಗ ಹಸಿ ವಾಸನೆ ಹೋಗಿದೆ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಬೇಕಂದ್ರೆ 1 ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಬೇಕು. ತುಪ್ಪ ಸೇರಿಸಿದ್ರೆ ಸಖತ್ತು ಫ್ಲೇವರ್ಫುಲ್ಲಾಗಿರುತ್ತೆ, ಅದಕ್ಕೋಸ್ಕರ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ ಈಗ ಒಂದು ಟೊಮೊಟೊನ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಟೊಮೊಟೊನ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಈ ಟೊಮೊಟೊನ ಮದುವೆ ಮನೆಗಳಲ್ಲೆಲ್ಲ ಟೊಮೊಟೊನ ಹಾಕಿದ್ರೇ ತುಂಬ ಫ್ಲೇವರ್ಫುಲ್ಲಾಗಿರುತ್ತೆ ಅಂತ ಸುಮ್ಮನೆ ಫ್ಲೇವರ್ಗೆ 1 ಅಥವಾ 2 ಟೊಮಟೆ ಹಣ್ಣನ್ನು ಹಾಕಿರ್ತಾರೆ. ನೋಡಿ, ಇಲ್ಲಿ ನಾನು 1.5 ಲೋಟ ಆದಷ್ಟು ರವೆನ ಮತ್ತೆ ಇದಕ್ಕೆ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಈ ತುಪ್ಪ, ಎಣ್ಣೆ, ಮಸಾಲೆ ಎಲ್ಲ ಸೇರಿ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. 1.5 ಲೋಟ ರವೆಗೆ ನಾನು 4 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಸಾಫ್ಟಾಗಿ ಬೇಕು ಅಂತ, ನಿಮಗೆ ಉದುರಿ ಉದುರಿಯಾಗಿ ಬೇಕು ಅಂತ ಹೇಳಿದರೆ ನೀವು 1.5 ಲೋಟ ರವೆಗೆ 3 ಲೋಟ ನೀರು ಹಾಕ್ಕೊಂಡ್ರೆ ಸಾಕು. ನಾನು ಒಂದು ಲೋಟ ಎಕ್ಸ್ಟ್ರಾ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನನಗೆ ಸಾಫ್ಟಾಗಿ ಬೇಕು ಅಂತ.
ನೋಡಿ, ಇವಾಗ ಚೆನ್ನಾಗಿ ರವೆ ರೋಸ್ಟ್ ಆಗಿದೆ. ಪಕ್ಕದಲ್ಲೇ ನಾನು ಸ್ಟವಲ್ಲಿ ಬಿಸಿನೀರಿಟ್ಟಿದ್ದೆ, 4 ಲೋಟ ನೀರಿಟ್ಟಿದ್ದೆ. ಆ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ತೆಳ್ಳಗಿದೆ ಅಂತ. ನಿಮಗೆ ಉದುರಿ ಉದುರಿಯಾಗಿ ಬೇಕು, ನನಗೆ ರವೆ ನನಗೆ ಸಾಫ್ಟಾಗಿ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಂದರೆ 3 ಲೋಟ ನೀರು ಹಾಕಿ, ನಮಗೆ ಸಾಫ್ಟಾಗಿ ಬೇಕು ಅಂದರೆ 4 ಲೋಟ ನೀರು ಹಾಕಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದನ್ನು ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಸರ್ವಿಂಗ್ ಪ್ಲೇಟಲ್ಲಿ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೋಡೋಕ್ಕೆ ಸೂಪರಾಗಿದೆ. ಪ್ರೆಸೆಂಟೇಷನ್ನು ಇಂಪಾರ್ಟೆಂಟು ಊಟ ಮಾಡಬೇಕಾದ್ರೆ. ಈ ಥರ ಒಂದು ಕಾಯಿ ಚಟ್ನಿ ಇಲ್ಲ ಕಡಲೆಕಾಯಿ ಚಟ್ನಿ ಹಾಕೊಂಡು, ನಾನು ಕಡಲೆಕಾಯಿ ಚಟ್ನಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಕಾಯಿ ಚಟ್ನಿ ಇಷ್ಟ ಅಂದರೆ ಕಾಯಿ ಚಟ್ನಿ ಇಲ್ಲ ಕೆಂಪು ಚಟ್ನಿ ಜೊತೆ, ಚಟ್ನಿಗಳ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.